ಹ್ಮ್.
ನೋಡಿದ್ರೇನ್ರಿ ನಮ್ಮ ಮಂದಿ ಒಳಗೆ ಎಷ್ಟು ಒಗ್ಗಟ್ಟದ ನೋಡ್ರಿ.
ಏನು? ಉಂಟಪ್ಪ.
ಏ ಬರ್ರ ಮಗನ, ಬಂದೇ ಬಿಟ್ರ.
ಹ್ಮ್.
ಹೋಗ್ಲೇ ಮಗನ, ಹೋಗೇ ಬಿಟ್ರ.
ಹಾಂ ಹಾಂ
ಯಾಕಂದ್ರೆ ನಮ್ಮ ಕುರುಬರು ಒಗ್ಗಟ್ಟು ಅಷ್ಟದ.
ಸರಿ. ಹಾಂ.
ಅವನ್ರಿ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಏನು ಮಾಡೋನ್ರಿ, ನಮ್ಮ ಹಣಿ ಬರ ಸರಿ ಇಲ್ಲ.
ಏನು? ಏನಾಯ್ತಾ?
ಈ ಕಲ್ತವ್ರು ಓದ್ದವ್ರೆಲ್ಲ ಬೇರೆ ಹೇಳ್ತಾರ.
ಏನು?
ಕುರುಬರಂದ್ರೆ ಕುರಿ ಮಂದಿ ಇದ್ದಂಗ.
ಹ್ಮ್ ಹ್ಮ್.
ಕುರಿ ಮಂದಿ ಅಂದ್ರೇನು?
ಏನು?
ಆ ಕಂಬಳಿ ಕುರಿ ಎಲ್ಲ ಇರ್ತಾವಲ್ರಿ, ಅದು ಮುಂದಾಗಡಿ ಒಂದು ಹೋದ್ರೆ ಉಳುಕಿದ್ದೆಲ್ಲ ಹಿಂದೆ ಹೋಗ್ತದೆ.
ಹೌದು ಹೌದು ಹೌದು. ಹಾಂ ಹಾಂ ಹಾಂ.
ಮುಂದೆ ಹೋಗುದು ಯಜಮಾನ್ ಮನುಷ್ಯ, ಅದ್ರ ಹಿಂದೆ ತಲೆ ಕೆಳಗೆ ಹಾಕೊಂಡು ಎಲ್ಲ ಹೋಗ್ತಾ ಇರ್ತದೆ.
ಹೌದು. ಹೌದು.
ಮುಂದೆ ಹೋದದ್ದು ಒಂದೆಲ್ಲಾದ್ರೂ ಹೊಂಡಕ್ಕೆ ಬಿದ್ದರೆ ಹೋದು ಹೊಂಡಕ್ಕೆ ಬಿತ್ತು ಅಂತ ಇದು ಪಕ್ಕಕ್ಕೆ ಹೋಗಂಗಿಲ್ಲ.
ಬಿದ್ದರೆ ಹ್ಮ್
ತಲೆ ಕೆಳಕ್ಕೆ ಹಾಕೊಂಡೋಗಿ ಎಲ್ಲ ಬುಡು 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 ಹೊಂಡಕ್ಕೆ ಬಿದ್ದು ಬಿಡ್ತಾವ.
ಹ್ಮ್ ಹ್ಮ್ ಹ್ಮ್.
ಆ ಕುರಿ ಅಭ್ಯಾಸ ಹಂಗದಾವ.
ಹೋ ಹೋ.
ಅದಕ್ಕೆ ಆ ಕುರುಬರಂದ್ರೆ ಕುರಿ ಮಂದಿ, ಅದಕ್ಕೆ ಕುರಿ ಮಂದಿ ಅಂತ ಹೇಳುದ್ರಿ.
ಹಾಂ.
ಹಂಗ ಕುರುಬರು ಅಂತ ಹೇಳ್ತಾರೆ ಓದ್ದವ್ರ.
ಹ್ಮ್ ಹ್ಮ್
ತಲೆ ಇಲ್ಲ ಅವ್ರಿಗೆ. ನಮ್ಮಲ್ಲಿ ಒಗ್ಗಟ್ಟೈತಿ.
ಹ್ಮ್ ಹ್ಮ್
ಒಬ್ಬ ಹೊಂಡಕ್ಕೆ ಬಿದ್ರ ನಮಗೂ ಹಂಗೆ ಆಗ್ಲಿ ಅಂತ ನಾವು ಬಿದ್ದು ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ಮಂದಿ ಹಂಗಲ್ಲ.
ಹಾಂ
ಏನಾದ್ರೂ ಕೆಲಸ ಆಗ್ಬೇಕು ಅಂದ್ರೆ ನೀನೇ ಯಜಮಾನ ಅಂತ ಅವನು ಉಬ್ಬಿಸಿ ಅವನು ಮುಂದೆ ಬಿಡ್ತೀರಿ.
ಹಾಂ. ಉಬ್ಬಿಸಿ. ಹಾಂ
ಅವನು ಮುಂದೆ ಹೋಗ್ತಾ ಇದ್ರೆ, ಹೊಂಡ ಇದ್ದರೆ ಅವನು ಬೀಳುದು ಬೇಡ, ಹಿಂದಿದ್ದವರೇ ದೂಡ ಹಾಕ್ಬಿಡ್ತಾರ ಅವನ.
ಹಾಂ. ಹ್ಮ್. ಹಾಂ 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 ಹಾಂ.
ಅಂತ ಜನ.
ಹ್ಮ್
ಆದ್ರೂ ನೀವು ಶಾಣೆ ಅಂತ ಹೇಳ್ಕೊತೀರಿ.
ಹ್ಮ್ ಹ್ಮ್
ನಮ್ದು ಹಂಗಲ್ರಿ. ಮಾತಾಡ್ತಾ ಇದ್ರು ಸುಖ ಇಲ್ಲ, ಹೋಗಿ ಕಟ್ಗಿ ಕಡಿಬೇಕ ಎಲ್ಲ ಐತಿ.
ಹ್ಮ್ ಹ್ಮ್.
ಅಬ್ಬಾ, ಮರ ಹೆಂಗ್ ಒಣಗಿ ನಿಂತದ ನೋಡ್ರಿ.
ಏನು? ಹೌದೇ?
ನಮಗೇ ಇದ್ದದ್ದ ಹತ್ತೆ ಬಿಡ್ತೀನಿ.
ಹ್ಮ್ ಹ್ಮ್.
ಯಪ್ಪ, ಮರ ಹತ್ಬೇಕಂತ ಹೋಗ್ತೀನಿ, ಬುಡ್ದಾಗ ಹುತ್ತ ಬೆಳೆದಿದೆ ನೋಡ್ರಿ.
ಏನ? ಓಹೋ ಹೋ ಹೋ.
ಎದೆ ಮಟ್ಟ ಹುತ್ತ ಬೆಳೆದಿದೆ.
ಹೌದು.
ಮುಂದೆ ಹೋಗಕ್ಕೆ ಅಂಜಿಕೆ.
ಅದೇನ?
ಒಳಗಡೆ ಬುಸ್ಸಪ್ಪಯ್ಯ ಸುಬ್ರಹ್ಮಣಿ.
ಬುಸಪ್ಪಯ್ಯನ? ಸುಬ್ರಹ್ಮಣ್ಯ.
ಹ್ಞೂನ್ರಿ.
ಹಾ.
ಆ ಪುಣಾತ್ಮ ಐತಲ್ರಿ, ಮಾವ ಉಸಿರು ಬಿಟ್ಟರು ಸಾಕು, ನಾವು ಸತ್ತೇ ಹೋಗ್ತೀವಿ.
ಹೌದು. ಅವನಿಗೆ ಕೈ ಮುಗಿಲೇಬೇಕಾ?
ಕೈ ಮುಗಿಲೇಬೇಕು, ಅಟ್ಟು ಸಾಕು.
ಬೇಕಪ್ಪ, ಬೇಕು ಬೇಕು.
ಆದ್ರೂ ಒಂದೈತೆ, ಒಳ್ಳೇದು ಮಾಡ್ಬೇಕು ಅಂದ್ರೆ ಎಷ್ಟು ಒಳ್ಳೇದು ಮಾಡ್ತಾನ.
ಏನು? ಹೌದು.
ಆ ಅದು ಐತಿ.
ಹೌದೌದು.
ಕೈ ಮುಕ್ಕ ನೀನೇ ದೊಡ್ಡವನ್ ನನ್ನನ್ನು ಉಳಿಸ್ಬೇಕು ಅಂದ್ರೆ ಆತ ಮಗನೇ ಅಂತ ಹೆಡಿ ಬಿಚ್ಚಿದ ಅಂದ್ರೆ ತಲೆ ಮೇಲೆ ಆಶ್ರಯ ಕೊಟ್ಟ ಅಂತಲೇ.
ಹ್ಮ್ ಹ್ಮ್ ಹಾಂ. ನಿನಗಂತೂ ಭಾಳ ಅನುಗ್ರಹ ಉಂಟ ಒಂದು.
ಹೌದು, ಹಂಗಾಗಿ ಇಲ್ಲ, ಹಂಗಾಗಿ ಇಲ್ಲಿ ಬಂದೀನಿ ಈಗ.
ಆ ಹ್ಮ್.
ನಮ್ಮ ನಮ್ಮ ಮನೇಲಿ ಅವಂದೇ ನಡಿ.
ಈಗಲ್ಲ, ಈಗಲ್ವಾ?
ಅಲ್ಲ, ನಾ ಮೊದ್ಲೇ ಅದೇ ಹೇಳಿದ್ದಾನ, ನಡಿ ಅಲ್ಲೇ ಚೂರು ಹೆಚ್ಚು ಕಡಿಮೆ ಆದ್ರೆ ಬಂದು ಬಸ್ ಅನ್ನೋದು.
ಹಾಂ ಹಾಂ. ಹ್ಮ್
ಅವ ಸ್ವಲ್ಪ ಇದಾಗಬಾರ್ದು, ಅದು ಮಡಿ ಮೈಲಿಗೆ ಅಂತಾರಲ್ರಿ.
ಹಾಂ ಹಾಂ ಹಾಂ. ಹೌದೌದೌದು.
ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ತಲೆ ಎತ್ತೇ ಬಿಟ್ಟ ಅವ.
ಹ್ಮ್ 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 ಹ್ಮ್.
ಹಂಗ ಇರಕ್ಕಾಗೆ ಅವ ಹಂಗೆ ಮಾಡಕ್ಕಾಗೆ ನಾ ಹಿಂಗಿದ್ದೀನಿ ಇವತ್ತು.
ಹೌದೌದು.
ಒಂದ ಕೈ ಮುಕ್ಕೊಂಡ ಮರ ಹತ್ತು ಬಿಡೋಣ.
ಹ್ಮ್. ಸರಿ. ಹ್ಮ್ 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 ಹ್ಮ್.
ಏನಾಗ್ತ
ಹ್ಮ್ ಹ್ಮ್ ಏನ?
ಕಪೂರ. ದೌಡ ಮನೆಗೆ ಹೋಗ್ಬೇಕು.
ಬೇಗ ಬೇಗ. ಹಾ, ಏನು?
ಹಾ, ಅದ್ ಎಲ್ಲಿ ಕಡಿಬೇಕಾ? ಮ್ಯಾಲ್ ಕಡಿದ್ರೆ ದೌಡ್ ಮನೆಗೆ ಹೋಗಂಗಿಲ್ಲ.
ಮೇಲಿಂದ ಕೆಳಗೆ ಕಡಿದ್ ಮರ.
ಇಲ್ಲ ಇಲ್ಲ, ಕೆಳಗೆ ಕಡ್ದು ಬಿಡ್ತೇನೆ.
ಹಾ, ಕೆಳಗ.
ಕೆಳಗ್ ಕಡಿದ್ರೆ ದೌಡ್ ಮನೆಗೆ ಹೋಗ್ಬೇಕು.
ಹಾ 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 ಹಾ.
ನಮ್ಮ ಲೆಕ್ಕಾಚಾರ ಹಂಗ.
ಓ ಹೋ ಹೋ.
ಆದ್ರೂ ಒಂದು ಹಾಗೆ ಕಡಿಯಕ್ಕಾಗಂಗಿಲ್ಲ, ಹಾಡ್ಕೊಂಡೇ ಕಡಿಬೇಕು.
ಏನು? ಏನು? ಬುದ್ಧಿ ಹೇಳ್ಕೊಂಡು.
ಹಾ, ಪದ್ಯ ಹೇಳ್ಕೊಂಡೆ.
ಭಯಂಕರ.
ಹೇಳಕ್ಕೂ ಆಗಂಗಿಲ್ಲ, ಆದ್ರೂ ಬಿಡಂಗಿಲ್ಲ.
ಹಾ, ಆದ್ರೂ ಒಂಚೂರು ಬಿಡ.
ಈ ಬದಿ ಹಿಡ್ಕೊಬಿಟ್ಟನ್ರಿ.
ಹಾ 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 ಹಾ.